Welcome to Paru Kitchen. ಇವತ್ತು ನಾನು ವಾಂಗಿಬಾತ್ನ ತಯಾರು ಮಾಡ್ತಾಯಿದ್ದೀವಿ. ಫಂಕ್ಷನಿಗೆ ಹೋಗಿದ್ವಲ್ಲ, ಅದಕ್ಕೋಸ್ಕರ ನಮ್ಮ ತಂಗಿ ವಾಂಗಿಬಾತ್ ಮಾಡ್ತೀನಿ ಅಂತಂದರು. ಅದಕ್ಕೋಸ್ಕರ ವಾಂಗಿಬಾತ್ ಮಾಡಿಸಿದ್ವಿ ಅವಳ ಕೈಯಿಂದನೇ. ಏನೇನು ಹಾಕಿದ್ರು ಅಂತಂದು ಹೇಳ್ತೀನಿ. ಮೊದಲಿಗೆ ಉದ್ದಿನಬೇಳೆನ ತೊಗೊಂಡ್ವಿ. ಸ್ವಲ್ಪ ಸ್ವಲ್ಪ ಉದ್ದಿನಬೇಳೆ ತೊಗೊಂಡ್ಬಿಟ್ಟು ಕೆಂಪಾಗೋವರೆಗೂ ಹುರ್ಕೊಂಡು ತೆಗ್ದಿಟ್ಕೊಂಡ್ಬಿಟ್ವಿ. ಆಮೇಲೆ ಕಡಲೆಬೇಳೆ ಸ್ವಲ್ಪ ತೊಗೊಂಡಿದ್ವಿ. ಕಡಲೆಬೇಳೆನೂ ಕೂಡ ಕೆಂಪಾಗಿ ಹುರಿಬೇಕು. ಅದನ್ನ ಹುರಿದ್ಬಿಟ್ಟು ಅದನ್ನು ಕೂಡ ತೆಗ್ದಿದೆ. ಆಮೇಲೆ ಕರಿಬೇವು ಕರಿಬೇವು ಮತ್ತು ಒಣ ಮೆಣಸಿನ್ಕಾಯಿ ಇವೆರಡೂ ಕೂಡ ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಅದನ್ನು ಕೂಡ ಬಿಸಿ ಮಾಡ್ಕೊಂಬಿಟ್ಟು ಅದನ್ನು ತೊಗೊಂಬಿಡಿ ಬಟ್ಲಲ್ಲಿ. ತೆಗೆದ್ಬಿಟ್ಟು ಆಮೇಲೆ ಒಣ ಕೊಬ್ಬರಿ ಒಂದು ಬಟ್ಲು ತುರ್ಕೊಂಡಿದ್ವಿ. ಒಂದು ಬಟ್ಲು ಒಣ ಕೊಬ್ಬರಿನ ಅದನ್ನು ಕೂಡ ಬಾಣಲಿಯಲ್ಲಿ ಬಿಸಿ ಮಾಡ್ಕೋಬೇಕು. ಬಿಸಿ ಮಾಡ್ಕೊಂಬಿಟ್ಟು ಅದನ್ನು ಕೂಡ ತೆಗೆದು ಎತ್ತಿಟ್ಬಿಡಿ, ತಣ್ಣಗಾಗಲಿ. ತಣ್ಣಗಾಗಿಂದೆ ಸ್ವಲ್ಪ ಅದು ಮಿಕ್ಸಿ ಜಾರಿಗೆ ಹಾಕಿದ ಮೇಲೆ ಆಮೇಲೆ ಗರಿ ಗರಿಯಾಗಿ ತರಿ ತರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ತಣ್ಣಗಾಗೋದಕ್ಕೆ ಬಿಟ್ಟಿದ್ದೀವಿ ಅದನ್ನ. ಆಮೇಲೆ ಒಗ್ಗರಣೆ ಮಾಡ್ಕೊಳೋಣ. ಈಗ ಬಾಣಲಿನ ಇಟ್ಬಿಟ್ಟು ಎಣ್ಣೆ ಹಾಕಬೇಕು. ನಿಮಗೆಷ್ಟು ಎಣ್ಣೆ ಬೇಕೋ, ಅನ್ನ ಎಷ್ಟು ಕಲಸೋದಕ್ಕೆ ಬೇಕಾಗುತ್ತೋ ಅದನ್ನು ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಹಾಕಿ ಸಾಸಿವೆ ಹಾಕಿ ಆಮೇಲೆ ಸ್ವಲ್ಪ ಜೀರಿಗೆ ಜೀರಿಗೆ ಹಾಕಿಬಿಟ್ಟು ಆಮೇಲೆ ಕರಿಬೇವು ಕರಿಬೇವು ಕೂಡ ಒಗ್ಗರಣೆಗೆ ಹಾಕಿಬಿಟ್ಟು ಅದು ಚಟಪಟ ಚಟಪಟ ಸಿಡಿತಾ ಇರುತ್ತೆ. ಆಮೇಲೆ ಉದ್ದುದ್ದ ಹೆಚ್ಚಿರೋ ಈರುಳ್ಳಿನೂ ಕೂಡ ಹಾಕೊಂಬಿಟ್ಟು ಸ್ವಲ್ಪ ಬಾಡಿಸ್ಕೊಂಬಿಡಿ ಎಣ್ಣೆಯಲ್ಲಿ. ಬಾಡಿಸ್ಕೊಂಬಿಟ್ಟು ಆಮೇಲೆ ಟೊಮೊಟೊ ಕೂಡ ಹೆಚ್ಚಿಟ್ಕೊಂಡಿದ್ವಿ. ಟೊಮೊಟೊನೂ ಕೂಡ ಹಾಕಿಬಿಟ್ಟು ಅದನ್ನು ಕೂಡ ನೀಟಾಗಿ ಬಾಡಿಸ್ಕೊಂಬಿಡಬೇಕು. ಈಗ ಬದನೆಕಾಯಿ ಹೆಚ್ಚಿಟ್ಕೊಂಡಿದ್ದೀವಿ. ವಾಂಗಿಬಾತಿಗೆ ಹಾಕೋ ಬದನೆಕಾಯಿ ಸಿಗುತ್ತೆ. ಅದನ್ನು ಎರಡು ಇಂಚು ಉದ್ದ ಕಟ್ ಮಾಡ್ಕೊಂಬಿಟ್ಟು ಅದನ್ನು ಕೂಡ ಎಣ್ಣೆಯಲ್ಲಿ ಹಾಕಿಬಿಟ್ಟು ಅದು ಚೆನ್ನಾಗಿ ಬೇಯಬೇಕು. ಅದರಲ್ಲೇ ಅದು ವಾಂಗಿಬಾತಿಂದು ಬದನೆಕಾಯಿ ಇದೆಯಲ್ಲ, ಅದು ಚೆನ್ನಾಗಿ ಬೇಯಬೇಕು, ಬೇಯಿಸ್ಬೇಕು ಅದರಲ್ಲೇ ಒಗ್ಗರಣೆಯಲ್ಲೇ. ಬೇಯಕ್ಕೆ ಬಿಟ್ಟಿದ್ದೀನಿ. ಆಮೇಲೆ ಇಲ್ಲಿ ಇದು ತಣ್ಣಗಾಗಿದೆ, ಮಿಕ್ಸಿ ಜಾರಿಗೆ ಹಾಕ್ಕೊತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಸಿಬಿಟ್ಟು ನೋಡಿ ಪುಡಿಯಾಗಿದೆ ಅದು ವಾಂಗಿಬಾತ್ ಪುಡಿ. ಅದಕ್ಕೆ ಒಂದೆರಡು ಸ್ಪೂನು ಧನಿಯಾ ಪುಡಿನ ಹಾಕ್ಕೊಂಬಿಟ್ವಿ. ಧನಿಯಾ ಪುಡಿನ ಹಾಕ್ಕೊಂಬಿಟ್ಟು ಆಮೇಲೆ ಇದು ಆಗಿದೆ. ಇದು ನೋಡಿ ಮೇಲ್ಗಡೆಗೆ ಅದು ಸ್ವಲ್ಪ ಅಲ್ಲೇ ಬೆಂದುಬಿಟ್ಟಿದೆ ಅದು. ಆಮೇಲೆ ಅರಿಶಿನ ಪುಡಿ ಹಾಕಿದೆ. ಅರಿಶಿನ ಪುಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಉಪ್ಪು ಹಾಕಿಬಿಟ್ಟು ಆಮೇಲೆ ಖಾರ ಒಂದೆರಡು ಮೆಣ್ಸಿನ್ಕಾಯಿ ಅಷ್ಟೇ ಹಾಕಿದ್ವಲ್ಲ, ಅದಕ್ಕೋಸ್ಕರ ಸ್ವಲ್ಪ ಖಾರ ನಿಮಗೆ ಜಾಸ್ತಿ ಬೇಕೋ ಎಷ್ಟು ಬೇಕೋ ನೋಡ್ಕೊಂಬಿಟ್ಟು ಸ್ವಲ್ಪ ಖಾರ ಪುಡಿನೂ ಕೂಡ ಹಾಕಿಬಿಡಿ. ಹಾಕ್ಬಿಟ್ಟು ಅದನ್ನು ಕೂಡ ಇದು ಮಾಡಿ. ಆಮೇಲೆ ರುಬ್ಕೊ ಪುಡಿ ಮಾಡ್ಕೊಂಡಿದ್ವಲ್ಲ ವಾಂಗಿಬಾತ್ ಪುಡಿನ, ಅದನ್ನು ಕೂಡ ಹಾಕಿಬಿಡಿ. ಹಾಕ್ಬಿಟ್ರೆ ಇದೇ ನೋಡಿ ವಾಂಗಿಬಾತ್ ಒಗ್ಗರಣೆ ತಯಾರಾಗಿದೆ. ನೀವು ಕೂಡ ಮನೆಯಲ್ಲಿ ಮಾಡ್ಕೊಳ್ಳಿ, ತುಂಬ ರುಚಿಯಾಗಿ ಟೇಸ್ಟಿಯಾಗಿರುತ್ತೆ. ಅನ್ನ ಇರುತ್ತಲ್ಲ, ಅದಕ್ಕೆ ಕಲಿಸ್ಕೊಂಡು ತಿನ್ನಿ.